ನಮಸ್ಕಾರ, Suvarna Kairuchi ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಿಮ್ಗೆ ನುಗ್ಗಿಕಾಯಿ ಸಾಂಬಾರು ಮಾಡೋದನ್ನ ಹೆಂಗಂತ ತೋರಿಸ್ಕೊಡ್ತೀನಿ, ಬರ್ರಿ. ಬೇಕಾಗುವ ಸಾಮಾನುಗಳು: ನುಗ್ಗೆಕಾಯಿ, ಟೊಮೆಟೊ ಹಣ್ಣು, 1 ಕಪ್ ಬೇಳೆ, ಉಪ್ಪು, ಖಾರ, ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಸಾಸಿವೆ ಜೀರಿಗೆ, ಅರಿಶಿನ, ಗರಂ ಮಸಾಲ, ಬೆಲ್ಲ. ಬರ್ರಿ ಮಾಡೋದು ಹೆಂಗಂತ ನೋಡ್ಕೊಳ್ಳೋಣ. ಮೊದಲು ಒಂದರ್ಧ ಗ್ಲಾಸ್ ನೀರು ಹಾಕಿ ಬೇಳೆನ ತೊಳ್ಕೊಬೇಕು. ಮೊದಲೇನು ಮಾಡ್ಬೇಕು? ಗ್ಯಾಸ್ ಹಚ್ಕೋಬೇಕು. ಅದಕ್ಕೆ ಒಂದು ಕುಕ್ಕರ್ ತಗೋಬೇಕು. ಒಂದು ಗ್ಲಾಸ್ ನೀರನ್ನ ಕುಕ್ಕರ್ಗೆ ಹಾಕ್ಕೋಬೇಕು. 1 ಕಪ್ ಬೇಳೆಗೆ 1 ಗ್ಲಾಸ್ ನೀರು ಹಾಕ್ಕೋಬೇಕು. ಇನ್ನೊಂದು ಅರ್ಧ ಗ್ಲಾಸ್ ಹಾಕೋರಿ, ನಡಿತೈತಿ. 1.5 ಗ್ಲಾಸ್ ನೀರು ಹಾಕ್ಕೊಂಡೆ ನಮ್ಮ ನುಗ್ಗೆಕಾಯಿ ಹಾಕೋದ್ರಿಂದ. ಈಗ ಈ ಬೇಳೆ ಎಲ್ಲ ಇದ್ರೊಳಗೆ ಹಾಕ್ಕೋಬೇಕು. ತೊಳೆದಿಟ್ಕೊಂಡಿರುವ ಬ್ಯಾಳಿನ ಇದ್ರೊಳಗೆ ನೀರೊಳಗೆ ಹಾಕ್ಕೋಬೇಕು ಇಷ್ಟನ್ನು. ಇದಕ್ಕೆ ಹೆಚ್ಚಿಟ್ಕೊಂಡಿರೋ ನುಗ್ಗೆಕಾಯಿನ ಇದ್ರೊಳಗನ ಹಾಕ್ಕೋಬೇಕು. ಟೊಮೆಟೊ ಹಣ್ಣು ಕೂಡ ನಾನು ಇದ್ರಾಗನ ಹಾಕ್ಕೊತೇನೆ. ಈಗ ಮೂರನ್ನು ಸೇರಿಸಿ ಸ್ವಲ್ಪ ಚಿಟಿಗೆ ಉಪ್ಪು ಹಾಕಿ ನೋಡಿರಿ, ಇಷ್ಟಾದ್ರೆ ಸಾಕು. ಇಷ್ಟು ಹಾಕಿ ಇದನ್ನ ಕ್ಲೋಸ್ ಮಾಡ್ಕೋಬೇಕು. ಈಗ ನೋಡಿರಿ, ಇದನ್ನು ನಾನು ಕ್ಲೋಸ್ ಮಾಡ್ಕೊಂಡು ಒಂದು 2 ಸೀಟಿ ಬರೋವರೆಗೂ ಬಿಡ್ತೀನಿ. ಬರ್ರಿ, ಈಗ 2ರಿಂದ 3 ಸೀಟಿ ಆಗೈತಿ. ತೆಗೆದು ಬ್ಯಾಳೆ ಕುದ್ದಿರ್ತೈತಿ, ಒಗ್ಗರಣೆ ಹಾಕೊಂಡು ಬರ್ರಿ. ನೋಡ್ರಿ, ಹಿಂಗೆ ಬೇಳೆ, ಟೊಮೆಟೊ, ನುಗ್ಗೆಕಾಯಿ ಎಲ್ಲ ಈ ಥರ ಕುದ್ದೈತಿ ಹಣ್ಣಾಗಿ. ಇದನ್ನೀಗ ನಾವು ಒಂದು ಪಾತ್ರೆ ಒಳಗೆ ಇಲ್ಲ ಬಾಣಲಿ ಒಳಗೆ ಸಾಂಬಾರು ಮಾಡಿದ ಹೆಂಗಂತ ತೋರಿಸ್ತೇನೆ. ಈಗ 2ರಿಂದ 3 ಚಮಚ ಎಣ್ಣೆ ಹಾಕ್ಕೋಬೇಕು. ಎಣ್ಣೆ ಕಾದೈತಿ, ಸಾಸಿವೆ ಜೀರಿಗೆ ಎಣ್ಣೆಗೆ ಹಾಕ್ಕೊಳ್ಳೋಣ. ಈ ಥರ ಚಟಪಟ ಅಂದಮೇಲೆ ಬೆಳ್ಳುಳ್ಳಿ ಹಾಕ್ಬೇಕು. ಹಿಂಗೆ ಒಂದು 2ರಿಂದ 3 ಎಸಳು ಬೆಳ್ಳುಳ್ಳಿನ ಸ್ವಲ್ಪ ಸ್ವಲ್ಪ ಜಜ್ಜಿಟ್ಕೊಂಡಿದ್ದೆ ನಾನು. ಈಗ ಅದನ್ನ ಎಣ್ಣೆ ಒಳಗೆ ಹಾಕ್ತೇನೆ. ಇದೇ ಎಣ್ಣೆಗೆ ಈಗ ಕರಿಬೇವಿನ ಸೊಪ್ಪು ಕೂಡ ಹಾಕ್ತೇನೆ. ಕರಿಬೇವಿನ ಸೊಪ್ಪು ಎಣ್ಣೆಯಾಗ ಹಾಕ್ಬೇಕು, ಚಲೋ ಬರ್ತೈತಿ. ಈಗ ಸ್ವಲ್ಪ ಎಣ್ಣೆ ಇದನ್ನ ಕೆಂಪಾಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ ಮಿಕ್ಸರ್.
ನೋಡ್ರಿ, ಈ ಥರ ಹಿಂಗೆ ಕೆಂಪಾಗಬೇಕು. ಸ್ಟವ್ ಬೇಕಾದ್ರೆ ಒಂದು ಸ್ವಲ್ಪ ಸಣ್ಣಾಗಿ ಇಟ್ಕೋರಿ. ಈಗ ಇದಕ್ಕೆ ಗರಂ ಮಸಾಲ, ಅರ್ಶಿನ ಪುಡಿನೂ ಎಣ್ಣೆ ಒಳಗೆ ಹಾಕ್ಕೊಂಬಿಡೋಣ್ರಿ, ಕಲರ್ ಚೆನ್ನಾಗಿ ಬರುತ್ತೆ. ಅದಕ್ಕೆ ನಾವು ಸ್ವಲ್ಪ ಖಾರ, ಉಪ್ಪು ಎಲ್ಲ ಎಣ್ಣೆ ಒಳಗೆ ಹಾಕ್ಕೊಂಬಿಡೋಣ್ರಿ. ನಿಮ್ಗೆ ಎಷ್ಟು ಬೇಕಷ್ಟು ಖಾರ ನೋಡಿಕೊಂಡು ಹಾಕೋರಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ. ಎಲ್ಲನೂ ಎಣ್ಣೆ ಒಳಗನ ಫ್ರೈ ಮಾಡ್ಕೋರಿ. ಯಾಕಂದ್ರೆ ಬ್ಯಾಳೆ, ನುಗ್ಗೆಕಾಯಿ ಆಲ್ರೆಡಿ ನಾವು ಕುದಿಸಿಟ್ಕೊಂಡ್ಬಿಟ್ಟೇವಿ. ಹೀಗಾಗಿ ಬೆಲ್ಲನೂ ನಾನು ಇದ್ರೊಳಗನ ಹಾಕ್ಕೊತೀನಿ. ಎಲ್ಲ ಹಾಕ್ಕೊಂಡು ಒಂದು 2ರಿಂದ 3 ನಿಮಿಷ ಈ ಥರ ಸಣ್ಣ ಉರಿ ಇಟ್ಕೊಂಡು ಚಂತಾಗ ಇದನ್ನು ಫ್ರೈ ಮಾಡ್ಕೋರಿ. ಎಣ್ಣೆ ಒಳಗೆ ನಾವೆಲ್ಲ ಮಸಾಲೆನ ಹಿಂಗೆ ಹಾಕಿ ಹುರ್ಕೊಳ್ಳೋದ್ರಿಂದ ಕಲರ್ ಚೆನ್ನಾಗಿ ಬರುತ್ತೆ ಮತ್ತು ರುಚಿ ಕೂಡ ಬರುತ್ತೆ. ಈಗ ಇಷ್ಟೆಲ್ಲ ಇದನ್ನು ಆದಮೇಲೆ ಈಗ ನೋಡ್ರಿ, 2 ನಿಮಿಷ ಆಯಿತು. ಇಷ್ಟ ಆದಮೇಲೆ ನಾವೀಗ ಇಲ್ಲಿ ಕುದಿಸಿಟ್ಕೊಂಡೇವಿ ನೋಡ್ರಿ ಕುಕ್ಕರ್ ಒಳಗೆ ನುಗ್ಗೆಕಾಯಿ, ಟೊಮೆಟೊ ಬೇಕಂದ್ರೆ ಸ್ವಲ್ಪ ಇನ್ನೊಟ್ಟು ಹಿಂಗೆ ಹಿಂಗೆ ಮಾಡ್ಕೊಳ್ರಿ, ಅಲ್ಲೇ ಅದು ಸಣ್ಣ ಆಗ್ತೈತಿ. ಬೇಡ ಅಂದ್ರೂ ನಡೀತದೆ, ಅದು ಕುದಿಸೋದ್ರೊಳಗೆ ಎಲ್ಲ ಸಣ್ಣ ಆಗಿಬಿಟ್ಟಿರುತ್ತೆ. ಇಷ್ಟು ಬಂದರೆ ಸಾಕು. ನಿಮ್ಗೆ ಇನ್ನೂ ತೆಳ್ಳಗೆ ಬೇಕಂದ್ರೆ ತೆಳ್ಳಗೆ ಮಾಡ್ಕೊರಿ, ಇಲ್ಲ ನಿಮ್ಗೆ ಇಷ್ಟ ದಾಲ್ ಥರ ಗಟ್ಟಿಯಾಗಿ ಬೇಕಂದ್ರೆ ಗಟ್ಟಿಯಾಗಿ ಮಾಡ್ಕೊರಿ. ನಾನೀಗ ಮೀಡಿಯಮ್ ಆಗಿ ಮಾಡಾತ್ತಾನೆ. ಇತ್ತಾಗ ಸಾಂಬಾರು ಆಗಿರಬೇಕು, ಇತ್ತಾಗ ದಾಲ್ ಆಗಿರ್ಬೇಕು, ಹಂಗೆ ನೋಡಿರಿ. ಈಗ ಇದನ್ನೆಲ್ಲ ತಗೊಂಡು ಈ ಬಾಳ್ಗೆ ಒಳಗಿರುವಂಥ ಮಸಾಲೆಗೆ ಇದನ್ನು ಹಾಕಿಬಿಟ್ರೆ ಮುಗೀತು ನೋಡಿರಿ. ಇದೆಲ್ಲನೂ ನಾ ಹಿಂಗೆ ಹಾಕಿದೆ ಇವಾಗ. ಅದ ನುಗ್ಗಿಕಾಯಿನೂ ಎಷ್ಟು ಚಂದ ಕುದ್ದು ಬಂದಾವು, ಒಡೆದಿಲ್ಲ ಏನಿಲ್ಲ. ಟೊಮೆಟೊ ಕುದ್ದಾವು, ಬೇಳೆ ಕುದ್ದೈತಿ. ಈಗ ಇದಕ್ಕೇನು ಮಾಡ್ಬೇಕು, ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಕೊತ್ತಂಬರಿ ಸೊಪ್ಪು, ಎಣ್ಣೆ ಒಳಗೆ ನಾನು ಹಾಕಿಲ್ಲ ಇದನ್ನು, ಯಾಕಂದ್ರೆ ಇದು ಮ್ಯಾಲೆ ಹಾಕೋದ್ರಿಂದ ಘಮ ಚಲೋ ಬರ್ತೈತಿ. ಇದನ್ನು ಮೇಲೇನ ಹಾಕ್ರಿ ನೀವು. ಹಾಕಿಬಿಟ್ಟು ಸ್ವಲ್ಪ ಹಿಂಗೆ ಮಾಡಿ ಒಂದು ಪ್ಲೇಟ್ ತೊಗೊಂಡು ಮುಚ್ಚಿ 2ರಿಂದ 3 ನಿಮಿಷ ಕುದಿಸ್ಬಿಡ್ರಿ. ಅಗದಿ ಈಸಿಯಾಗಿ ನಿಮ್ಗೆ ಸ್ವಲ್ಪ ಟೈಮ್ದಾಗನ ನುಗ್ಗೆಕಾಯಿ ಸಾಂಬಾರು ರೆಡಿ ಆಗುತ್ತೆ. ಒಂದು 4-5 ನಿಮಿಷನ್ಯಾಗನ ಇದು ನಿಮ್ಗೆ ಟೊಮ್ಯಾಟೊ ನುಗ್ಗೆಕಾಯಿ ಕುದ್ದು ಬರ್ತೈತಿ, ಬೇಳೆನೂ ಕುದ್ದು ಬರ್ತೈತಿ. ಒಗ್ಗರಣೆ ಹಾಕಕ್ಕೆ ಒಂದು 2 ನಿಮಿಷ, ಒಂದು 5ರಿಂದ 10 ನಿಮಿಷದಾಗ ನುಗ್ಗೆಕಾಯಿ ಸಾಂಬಾರು ರೆಡಿ ಆಕೈತಿ. ನಿಮ್ಮ ಟೈಮ್ ಸೇವ್ ಆಕೈತಿ, ರುಚಿಯಾದ ಸಾಂಬಾರ ರೆಡಿ ಆಕೈತಿ.
ಈಗಿನ 2 ನಿಮಿಷ ಕುದಿಸಿದ್ರೆ ರೆಡಿ ಆಕೈತಿ ನೋಡ್ರಿ. ಒಂದು ತಾಟ್ ಮುಚ್ಚಿ ಕುದಿಸ್ಕೊಂಡ್ಬಿಡ್ರಿ. ಇಲ್ಲಿಗೆ ಇದು ಮುಗೀತು ನೋಡ್ರಿ. ಈ ಥರ ಕುದ್ರೆ ಸಾಕು, ಒಂದು 2ರಿಂದ 3 ನಿಮಿಷ. ನಾವು ಜಾಸ್ತಿ ಕುದಿಸೋದು ಏನು ಬೇಕಾಗಿಲ್ಲ. ಎಲ್ಲ ಬ್ಯಾಳಿ, ಖಾರ, ಉಪ್ಪು ಎಣ್ಣೆ ಒಳಗೆ ಕುದ್ದಿದ್ರಿಂದ ರೆಡಿಯಾಗಿರುತ್ತೆ. ಈಗ ನೀವು ಇದನ್ನು ಯಾವುದಕ್ಕೆ ಬೇಕೋ ಅದಕ್ಕೆ ಸರ್ವ್ ಮಾಡ್ಕೊಂಡು ರೊಟ್ಟಿ ಮತ್ತು ರೈಸ್ ಒಳಗೆ ತಿನ್ಬೋದು. ಹಾಂ ಹಾಂ ನೋಡ್ರಿ, ಎಷ್ಟು ಮಸ್ತ್ ಘಮ ಬಂದೈತಿ, ರುಚಿ ಐತಿ. ನೀವು ಮಾಡ್ಕೊಳ್ರಿ, ಅಗದಿ ಕಡಿಮೆ ಟೈಮ್ದಾಗ ಆಕೈತಿ. ಮಾಡ್ಕೊರಿ, ನೋಡ್ಕೊರಿ, ನಮ್ಗೆ ಕಮೆಂಟ್ ಮಾಡಿರಿ. ನಿಮ್ಮ ಕಡೆ ಏನಾರು ರೆಸಿಪಿ ಇದ್ರೆ ನಮ್ಗೆ ತಿಳಿಸ್ರಿ. ನಮಸ್ಕಾರ.